ಕೆಐಎಡಿಬಿ ಭೂ ಸ್ವಾಧೀನವನ್ನ ಸರ್ಕಾರ ಕೈಬಿಟ್ಟ ಹಿನ್ನೆಲೆ ರೈತರಿಂದ ಸಂಭ್ರಮಾಚರಣೆ ನಡೆಯಿತು. ಇನ್ನು ದೇವನಹಳ್ಳಿ ಪಟ್ಟಣದಲ್ಲಿ ಭೂ ಸ್ವಾಧೀನ ವಿರೋಧಿ ಹೋರಾಟಗಾರರು ಸಂಭ್ರಮಾಚರಣೆಯನ್ನ ಮಾಡಿದ್ರು. ಚನ್ನರಾಯಪಟ್ಟಣ ಹೋಬಳಿ 13 ಗ್ರಾಮಗಳ 1777 ಎಕರೆ ಭೂ ಸ್ವಾಧೀನಕ್ಕೆ ನೋಟಿಫಿಕೇಶನ್ ಹೊರಡಿಸಿದ ಸರ್ಕಾರ 1198 ದಿನಗಳ ಹೋರಾಟಕ್ಕೆ ಮಣಿದ ಸರ್ಕಾರದಿಂದ ನೋಟಿಫಿಕೇಶನ್ ರದ್ದಾಗಿದೆ. ಇನ್ನು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹೋರಾಟಗಾರರ ಜೊತೆ ಚರ್ಚಿಸಿ ಅಂತಿಮ ನಿರ್ಧಾರದಲ್ಲಿ ಭೂ ಸ್ವಾಧೀನದಿಂದ ಹಿಂದೆ ಸರಿದಿದ್ದಾರೆ. ಇನ್ನು ಈ ಹಿನ್ನೆಲೆ ಬೆಂಗಳೂರಿನಿಂದ ದೇವನಹಳ್ಳಿಗೆ ಆಗಮಿಸಿದ ರೈತರು ಹಾಗೂ ರೈತ ಮುಖಂಡರು ಅತಿ ದೊಡ್ಡ ಐತಿಹಾಸಿಕ ಗೆಲುವು ಎಂದು ರೈತರು ಸಂಭ್ರಮಾಚರಣೆ ಆಚರಿಸಿದರು. ಇನ್ನು ಕೆಂಪೇಗೌಡ ಸರ್ಕಲ್ನಲ್ಲಿ ರೈತ ಹಾಡಿನೊಂದಿಗೆ ನೃತ್ಯ ಮಾಡಿದ್ದು, ರಸ್ತೆಯಲ್ಲಿ ಪಟಾಕಿ ಸಿಡಿಸಿ ರೈತ ಹೋರಾಟದ ಬೆಂಬಲಕ್ಕೆ ನಿಂತ ಸಂಘಟನೆಗಳಿಂದ ಹರ್ಷೋದ್ಗಾರವೇ ಹರಿಯಿತು. ಇನ್ನು ಪಟ್ಟಣದ ಟಿಪ್ಪು ಪುತ್ಥಳಿ, ಅಂಬೇಡ್ಕರ್ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿದ ರೈತ ನಾಯಕರು. ಬೆಂಗಳೂರು ಗ್ರಾಮಾಂತರ ದೇವನಹಳ್ಳಿ ಪಟ್ಟಣದಲ್ಲಿ ರೈತ ಸಂಭ್ರಮವೋ ಸಂಭ್ರಮ. ವರದಿ ಯಲಿಯೂರು ದೇವನಹಳ್ಳಿ.